ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Sujatha Kannada YouTube channel. Full ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ನಮ್ಮ ಮನೆಯವರು ಒಂದು ಸೀರೆನ ಬುಕ್ ಮಾಡಿದರು ಫ್ಲಿಪ್ಕಾರ್ಟಲ್ಲಿ, ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ಓಪನ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು. ಕಡಿಮೆ ಪ್ರೈಸ್ sari ಇದು, ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. Black and pink purple combination ಸೀರೆ ಇದು. ಒಂಥರ ಕಾಟನ್ನು ಅಲ್ಲ, ಒಂಥರ ಸಿಲ್ಕು ಅಲ್ಲ, ತುಂಬ ಚೆನ್ನಾಗಿದೆ. ಬನ್ನಿ ಹೇಗಿದೆ ಅಂತ ನೋಡೋಣ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಇದು ವಿಡಿಯೋ, ಈ ಸೀರೆನ ಓಪನ್ ಮಾಡಿ ಏನಕ್ಕೆ ವಿಡಿಯೋ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾವು ಎಷ್ಟೇ ದುಡ್ಡು ಕೊಟ್ಟು ಎಂಥ ಸೀರೆನೇ ತೊಗೊಂಡಿದ್ರು ನಮ್ಮ ಹಸ್ಬೆಂಡ್ ನನ್ನ ಹೆಣ್ಮಕ್ಳಿಗೆ ಅವ್ರ ಗಂಡದಿರು ಕೊಡಿಸೋ ಸೀರೆಗೆ ಎಷ್ಟು ಇಷ್ಟ ಆಗುತ್ತೆ, ಹಾಗೆ ಅದು ಎಷ್ಟು ಬೆಲೆ ಅಂತ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ನನಗೆ ನಮ್ಮ ಮನೆಯವರು ಈ ಸೀರೆ ಬುಕ್ ಮಾಡಿ ಕೊಡಿಸಿದ್ದಕ್ಕೆ ತುಂಬ ಖುಷಿ ಆಯಿತು, ಇಷ್ಟ ಆಯಿತು. ಹಾಗೆ ಮತ್ತು ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಬನ್ನಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ನಾನು ಸೀರೆಗಳು ತೊಗೋತಿರ್ತೀನಿ, ಬಟ್ ನನಗೆ ನಮ್ಮ ಹಸ್ಬೆಂಡ್ ಕೊಡಿಸೋ ಸೀರೆ ಅಂದರೆ ನನಗೆ ತುಂಬಾ ಇಷ್ಟ. ನಮ್ಮ ತಾಯಿನೂ ಕೊಡಿಸಿದ್ದಾರೆ, ಅದಕ್ಕಿಂತ ನನಗೆ ನಮ್ಮ ಹಸ್ಬೆಂಡ್ ಕೊಡಿಸೋ ಸ್ಯಾರಿಗಳು ಅಂದ್ರೇ ನನಗೆ ಒಂಥರ ತುಂಬ ಖುಷಿ. ಮತ್ತು ಅದೊಂಥರ ಏನೋ ಗೋಲ್ಡು ಕೊಡಿಸೋದ್ಕಿಂತ ಆ ಸೀರೆಗಳು ಕೊಡಿಸಿದ್ರೆ ತುಂಬ ಇಷ್ಟ ಆಗುತ್ತೆ. ಅವ್ರು ಕೊಡಿಸೋ ಸೀರೆ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಅಲ್ವಾ. ಬೇರೆ ಹೆಣ್ಮಕ್ಳು ಹೇಗೆ ಅನ್ಕೋತಾರೋ ನನಗೆ ಗೊತ್ತಿಲ್ಲ, ಅದೇನು ದೊಡ್ಡ ವಿಷಯನಂತ. ಬಟ್ ನನಗೆ ಇದು ನನ್ನ ಅನಿಸಿಕೆನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೀಗಿದೆ sari ಇದು. ಜಸ್ಟ್ ತ್ರೀ ಹಂಡ್ರೆಡ್ ಅನ್ಕೋತೀನಿ ಇದು. ನಾನು ಅವತ್ತು ಅಮೌಂಟ್ ತೋರಿಸಿದ್ರು ಮನೆಯವರು ಎಷ್ಟು ಅಂತ. ತ್ರೀ ಹಂಡ್ರೆಡ್, ತ್ರೀ ತರ್ಟಿನೋ ತ್ರೀ ಹಂಡ್ರೆಡ್ ಏನೋ. ತುಂಬ ಚೆನ್ನಾಗಿದೆ sari. ಫುಲ್ ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ಇದನ್ನು ಓಪನ್ ಮಾಡಿ ಫುಲ್ ನೋಡಿದ್ದೀನಿ, ಚೆನ್ನಾಗಿದೆ ಸೀರೆ. ಇದು ಕ್ಯಾಮ್ರಾದಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಾ ಇದೆ, ಬಟ್ ಇದು ರಿಯಲಿ ತುಂಬ ಡಾರ್ಕ್ ಆಗಿದೆ sari ಸ್ನೇಹಿತರೆ. ಇದು ತುಂಬಾ ಚೆನ್ನಾಗಿದೆ. ಬ್ಲೌಸು ಬನ್ನಿ ಯಾವ ಥರ ಬಂದಿದೆ ಅಂತ ನೋಡೋಣ. ಇದು ಸಿಂಪಲ್ಲಾಗಿ ಬ್ಲೌಸ್ ಹೊಲ್ಸ್ಕೊಂಡ್ರೇ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ ನಾನು. ಫೋನು ನನಗೆ ಹಿಡ್ಕೊಳ್ಳಿಕ್ಕೆ ಯಾರೂ ಸಪೋರ್ಟಿಗಿಲ್ಲ, ಹಾಗೆ ಸ್ಟ್ಯಾಂಡ್ ಕೂಡ ನಾನು ತೊಗೊಂಡಿಲ್ಲ, ಹಾಗಾಗಿ ನಾನೇ ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಕ್ಲಿಯರಾಗಿ ಬಂದಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ಹೇಗಿದೆ sari ಇದು. ಬಾರ್ಡರ್ ಇದು ಸೇಮ್ ಕೆಳಗಡೆ ಮತ್ತು ನಾನು ಮೇಲೆ ಎಲ್ಲ ಫುಲ್ಲು ಒಂದೇ, ಮೇಲೆ ಕೆಳಗೆ ಒಂದೇ ಥರ ಬಾರ್ಡ್ರ್ ಬಂದಿದೆ. ಈ ಥರ ಒಂಥರ ಲೈಟ್ ಕಲರ್ ಕಾಣಿಸ್ತಾ ಇದೆ ಫೋನಲ್ಲಿ. ರಿಯಲಾಗಿ ತುಂಬ ಚೆನ್ನಾಗಿದೆ ಇದು, ಡಾರ್ಕಾಗಿ.
ಏನು ಪುಟ್ಟಣಿ, ಇರು ಒಂದು ನಿಮಿಷ, ನಾನು ಇಲ್ಲೇನೋ ಮಾಡ್ತಾಯಿದ್ದೀನಿ ಕೆಲಸ.
ನಾನು ಅಮ್ಮ ಹೊರ ಬರ್ತೀನಿ ಹೇಳು. ನಾನು ಹೊರ ಬರ್ತೀನಿ. ಸೀರೆ ಇತ್ತು ನಾನ.
ಏನಪ್ಪ, ಒಂದು ನಿಮಿಷ ಇರೋ ಮಗನೇ.
ನಮ್ಮ ಸೀರೆ ಇತ್ತನು.
ಇದು ಸೆರಗು ಬಂದಿದೆ, ಇದು ಇದು ಸೆರಗಿದೆ. ಇದು ನೋಡಿ, ಈ ಥರ ಇದೆ sari. ಇದು ಸೆರಗು. ನೆಕ್ಸ್ಟು ಇದು ಬ್ಲೌಸ್ ಪೀಸ್. ಇದು ಬ್ಲೌಸ್ ಪೀಸ್ ಈ ಥರ ಇದೆ ನೋಡಿರಿ. ಈ ಥರ ಇದು ನೆರಿಗೆಗಳು ಕೂರಿಸುವಂಥದ್ದು. ಇದು ಬ್ಲೌಸು, ಇದು ಸೆರಗಿದೆ. ಚೆನ್ನಾಗಿದೆ ಬ್ಲೌಸ್. ಇದು ಯಾವ ಥರ ಹೊಲಿಸ್ಕೋಬೇಕು ಅಂತ ಐಡಿಯಾಸ್ ಇಲ್ಲ ಇನ್ನೂ. ಬ್ಲೌಸೆಲ್ಲ ಹೊಲಿಸಿ ಮತ್ತು ಬ್ಲೌಸೆಲ್ಲ ಸ್ಟಿಚ್ ಹಾಕ್ಸ್ಬಿಟ್ಟು ಇದಕ್ಕೆ ಐರನ್ ಎಲ್ಲ ಮಾಡಿಸಿದ್ರೆ ತುಂಬ ಚೆನ್ನಾಗಿ ವೇರ್ ಮಾಡಿದ್ರೆ. ನನ್ನ ಅನಿಸಿಕೆ ಏನು ಅಂತ ಅಂದರೆ, ಇವು ಎಲ್ಲ ಕಟ್ ಕಟ್ ಮಾಡಿ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ಯಾರು ನೋಡ್ತಾ ಇದ್ದೀರಾ ವೀಡಿಯೋಸ್ ಎಲ್ಲ ಕ್ಲಿಯರಾಗಿ ನಾನು ಮಾತಾಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಸೀರೆನ ನಾವು ಸಿಂಪಲಾಗಿ ಹೊಲ್ಸ್ಕೊಂಡಿದ್ರು ಯಾವ ಥರ ನಾವು ಹಾಕ್ಕೊಳ್ತೀವಿ, ವೇರ್ ಮಾಡ್ತೀವಿ ಅಂತ ಹೆಣ್ಮಕ್ಳಿಗೆ ಅದ್ರ ಮೇಲೆ ಚೆಂದ ಕಾಣಿಸುತ್ತೆ ಅಂತ ನನ್ನ ಅನಿಸಿಕೆ. ಸಿಂಪಲಾಗಿ ಹೊಲ್ಸ್ಕೊಂಡು ನಾವು ತುಂಬ ಚೆನ್ನಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೋತೀನಿ. ಚೆನ್ನಾಗಿದೆ. ಉದ್ದ ಇರೋರಿಗೂ ಅಷ್ಟೇ, ಕುಳ್ಳಕ್ಕಿರೋರಿಗೂ ನಾವು ಸೀರೆನ ಯಾವ ಥರ ವೇರ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸೀರೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ಮತ್ತು ಈ ಥರ ಚೆನ್ನಾಗಿ ನಾವು ಈ ಹೆಂಗೆ ಕಾಣಿಸ್ತೀವಿ, ಚೆನ್ನಾಗಿ ಕಾಣಿಸ್ತಿದ್ದೀವ, ಚೆನ್ನಾಗಿ ಕಾಣಿಸ್ತಾ ಇಲ್ವಾ, ಸೀರೆ ನಾವು ಹೇಗೆ ಯಾವ ಥರ ಉಟ್ಕೊಳ್ತೀವಿ ಅದ್ರ ಮೇಲೆ ಚೆಂದ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅಂತ ಕನ್ಸಿಡರ್ ಮಾಡ್ಬೋದು ನಾವು. ಈ ಥರ ಇದೆ ನೋಡಿರಿ ಸೀರೆ. ಇದು ಫುಲ್ಲು ಬ್ಲ್ಯಾಕ್ ಬರುತ್ತೆ, ಇವೆಲ್ಲ ಬಾರ್ಡರ್ ಬರುತ್ತೆ. ಇದು ಬ್ಲೌಸು, ಇದು ಸೆರಗು ಬರುತ್ತೆ. ಸಿಂಪಲಾಗೆ ಹೊಲ್ಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ತುಂಬ ಗ್ರ್ಯಾಂಡ್ ಏನು ಬೇಡ ಅಂತೇಳ್ಬಿಟ್ಟು. ನೀರಿಗೆ ಒಂದ್ಸರಿ ಹಾಕಿ ನೋಡಬೇಕು, ಕಲರ್ ಹೋಗುತ್ತೆ ಹೋಗಲ್ವ ಅಂತ ಇನ್ನೂ ಗೊತ್ತಿಲ್ಲ. ಈ ಥರ ಇದೆ ನೋಡಿ, ಚೆನ್ನಾಗಿದೆ ಕಾಂಬಿನೇಷನ್, ತುಂಬ ಚೆನ್ನಾಗಿದೆ. ಬ್ಲ್ಯಾಕು ಮತ್ತು ಪರ್ಪಲ್, ಒಂಥರ ಪಿಂಕ್ ಥರನೂ ಇದೆ ಇದು, ಪರ್ಪಲ್ ಥರನೂ ಇದೆ. ಮತ್ತು ಒಂಥರ ಇದು ಸಿಲ್ಕ್ ಥರನೂ ಕಾ ಸಿಲ್ಕ್ ಥರ ಇದೆ ಇದು, ಒಂಥರ ಸಿಲ್ಕ್ ಸೀರೆ, ಕಾಟನ್ನು ಅಲ್ಲ, ಸಿಲ್ಕ್ ಸೀರೆ ಥರ ಇದೆ, ಚೆನ್ನಾಗಿದೆ. ಇವೆಲ್ಲ ಇವಾಗ ಈಗ ಬರ್ತಾವೆ ನೋಡಿರಿ, ಮೈಸೂರು ಮೈಸೂರು ಸಿಲ್ಕ್ ಸೀರೆ ಥರ. ಅದರಲ್ಲಿ ಇದು ಸೆಕೆಂಡ್ ಕ್ವಾಲಿಟಿ ಅಂತ ಹೇಳ್ತಾರಲ್ಲ, ಆ ಥರ ಇದೆ ಇದು. ಆ ಥರ ಇದೆ ಅಂತ ಅನ್ಕೋತೀನಿ. ನನಗೂ ಸರಿಯಾಗಿ ಸೀರೆಗಳ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಯಾರ ಯಾರಿಗಾದ್ರೂ ಇಷ್ಟ ಆದರೆ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಜಸ್ಟ್ ತ್ರೀ ಹಂಡ್ರೆಡು ಕೊಡ್ಬೋದು, ಏನಿಲ್ಲ. ಇದು ಫೋನಲ್ಲಿ ವೀಡಿಯೋದಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ಬಟ್ ರಿಯಲಾಗಿ ತುಂಬ ಚೆನ್ನಾಗಿದೆ ನೋಡೋಕ್ಕೆಲ್ಲ. ಒಂದ್ಸರಿ ವೇರ್ ಮಾಡಿದ್ಮೇಲೆ ನಾನು ಶೇರ್ ಮಾಡ್ತೀನಿ. ಒಂದ್ಸರಿ ಬ್ಲೌಸ್ ಹೊಲ್ಸಿದ್ಮೇಲೆ ಬ್ಲೌಸ್ ಡಿಸೈನ್ ಯಾವ ಥರ ಬಂತು ಅಂತ ಶೇರ್ ಮಾಡ್ತೀನಿ. ಇಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ thank you so much. ಹಾಗೆ ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ವಿಡಿಯೋದಲ್ಲಿ ಸಿಗ್ತೀನಿ. ನನಗೆ ವಿಡಿಯೋಗಳು ಡೈಲಿ ಲಾಗ್ ಮಾಡಬೇಕು ಅಂತ ಇಷ್ಟ ಆದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು, ಹಾಗೆ ಏನು ಕಂಟೆಂಟ್ ಮಾಡೋದು ಅಂತಲೇ ಗೊತ್ತಾಗಲ್ಲ ಒಂದೊಂದು ಸರಿ. ಹಾಗಾಗಿ ಸ್ವಲ್ಪ ಡೈಲಿ ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕೋಣ ಅಂತ ಅಂದರೆ ಹಾಕೋಕ್ಕಾಗ್ತಾನೆ ಇಲ್ಲ. ಬಟ್ ನನಗೆ ವೀಡಿಯೋಸು ನನ್ನ ಚಾನಲ್ ವೀಡಿಯೋ ನಾನು ಯೂ ನಾನು ಯೂಟ್ಯೂಬ್ ಓಪನ್ ಮಾಡಿ ಈಗ ವೀಡಿಯೋಸ್ ಹಾಕ್ತಾಯಿದ್ದೀನಿ, ಲಾಗ್ ಮಾಡ್ತಾಯಿದ್ದೀನಲ್ಲ, ಅದು ಕಟ್ ನಾನು ಬಿಡೋಕ್ಕೂ ಕೂಡ ಇಷ್ಟ ಇಲ್ಲ. ನನಗೆ ಕಂಟಿನ್ಯೂ ಮಾಡಬೇಕು ಅಂತಲೇ ತುಂಬ ಆಸೆ ಇದೆ. ಆದರೆ ಏನು ಕಂಟೆಂಟ್ ಮಾಡೋದು ಅಂತಲೇ ಗೊತ್ತಾಗದೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಹೀಗೆ ಡಿಲೇ ಆಗ್ತಾಯಿದೆ ವಿಡಿಯೋ ಹಾಕೋಕ್ಕೆ. ಹಾಗೆ ಈ ಸೀರೆ ಬೇರೆ ಮನೆಯವ್ರು ಬುಕ್ ಮಾಡಿದ್ರಲ್ಲ, ಚೆನ್ನಾಗಿತ್ತು, ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಸೀರೆನ ತ ಹೆಣ್ಮಕ್ಳಿಗೆ ಇನ್ನೇನು ಸೀರೆ, ಜ್ಯುವೆಲರೀಸು, ಮೇಕಪ್ ಐಟಮ್ ಇದು ಎಲ್ಲ ಆಲ್ಮೋಸ್ಟ್ ಹೆಣ್ಮಕ್ಳಿಗೆಲ್ಲ ಈ ಥರದ ಸೀರೆಗಳು, ಡ್ರೆಸ್ಗಳು, ಮೇಕಪ್ ಐಟಮ್ಸ್ ಅಂದ್ರೇ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಹಾಗಾಗಿ ಓ ಎಲ್ರಿಗೂ ಇಷ್ಟ ಆಗಲಿಲ್ಲ ಅಂದರೆ ಕೆಲವೊಬ್ರಿಗೆ ಒಬ್ರಿಗೆ ಇಬ್ಬರಿಗೆ ಆದರೆ ಸೀರೆ ಎಷ್ಟು ಪ್ರೈಸು, ಈ ಕಾಂಬಿನೇಷನ್ ಹೇಗಿದೆ, ಯಾವ ಥರ ಬ್ಲೌಸ್ ಹೊಲ್ಸ್ಕೊಂಡು ಚೆನ್ನಾಗಿರುತ್ತೆ ಅಂತ ಇಷ್ಟ ಆಗುತ್ತೆ ಅಲ್ವಾ. ಹಾಗಾಗಿ ಇದಕ್ಕೆ ಈ ಬ್ಲೌಸ್ ಇದು ಈ ಸೀರೆಗೆ ಸಿಂಪಲಾಗೆ ಬ್ಲೌಸ್ ಹೊಲ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಿಂದ್ಗಡೆ ಸ್ಟೆಪ್ ಬೈ ಸ್ಟೆಪ್ಪು ಗಾಗಲ್ಸ್ ಬಿಡಿಸ್ಬಿಟ್ಟು ಸಿಂಪಲ್ಲಾಗಿ ಸ್ವಲ್ಪ ಇಲ್ಲಿ ಮೇಲೆ ಬಾರ್ಡರ್ ಬರುತ್ತೆ ನೋಡಿ, ನೆಕ್ಕು ಇದು, ಅದಕ್ಕೆ ಸ್ವಲ್ಪ ಡಿಸೈನು ಮತ್ತು ಶೋಲ್ಡ್ರ್ ಹತ್ರ ಸ್ವಲ್ಪ ಲೈಟಾಗಿ ಡಿಸೈನ್ ಇಡಿಸ್ಬಿಟ್ಟು ಚೆನ್ನಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ನ ಅನಿಸಿಕೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫುಲ್ಲು ಸ ವೀಡಿಯೋನ ಸ್ಕಿಪ್ ಮಾಡದೆ, ಎಲ್ಲ ವೀಡಿಯೋಸು ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲೇ ಸಿಗ್ತೀನಿ.